ಪಟ್ಟಣದ ಪ್ರವೇಶದ್ವಾರದ ಮುಖ್ಯಕೋಟೆ ಬಳಿ ವ್ಯಾಪಾರಸ್ಥರು ಹೆದ್ದಾರಿಗೆ ಹೊಂದಿಕೊಂಡಂತೆ ಹಣ್ಣಿನ ಅಂಗಡಿಗಳನ್ನು ಇಟ್ಟುಕೊಂಡಿದ್ದು, ಪಕ್ಕಕ್ಕೆ ಸರಿಸುವಂತೆ ಅಧಿಕಾರಿಗಳು ಸೂಚನೆ ನೀಡಿದ ವೇಳೆ ವ್ಯಾಪಾರಸ್ಥರು ಮಾತಿನ ಚಕಮಕಿ ನಡೆಸಿದ ಘಟನೆ ನಡೆಯಿತು. ಪಟ್ಟಣದ ಎಲ್ಲಾ ಕಡೆ ರಸ್ತೆ ಬದಿಯಲ್ಲಿ ಅಂಗಡಿ ಮುಂಗಟ್ಟುಗಳಿದ್ದು, ಅವುಗಳೆಲ್ಲವನ್ನು ಎತ್ತಿಸಿಕೊಂಡು ಆಮೇಲೆ ನನ್ನ ಅಂಗಡಿ ಬಳಿ ಬನ್ನಿ ಎಂದು ವ್ಯಾಪಾರಸ್ಥರು ವಾಕ್ಸಮರ ನಡೆಸಿದರು. ಶ್ರೀರಂಗಪಟ್ಟಣಕ್ಕೆ ಬಂದು ಹೋಗುವ ಪ್ರವಾಸಿಗರು ಹಾಗೂ ವಾಹನ ಸವಾರರಿಗೆ ರಸ್ತೆ ಹೊಂದಿಕೊಂಡಂತಿರುವ ಅಂಗಡಿ ಮುಂಗಟ್ಟುಗಳಿಂದ ತೊಂದರೆಯಾಗುತ್ತಿದ್ದು, ಜೊತೆಗೆ ಬಿಸಿಲಿನ ರಕ್ಷಣೆಗಾಗಿ ರಸ್ತೆಗೆ ಕಬ್ಬಿಣದ ರಾಡ್ ಹೊಡೆದು ಟಾರ್ಪಲ್ ಕಟ್ಟಿಕೊಂಡಿರುವುದು ಸಂಚಾರಕ್ಕೆ ಅಡ್ಡಿಯಾಗುತ್ತಿದೆ ಎಂದು ಅಂಗಡಿಯನ್ನು ಪಕ್ಕಕ್ಕೆ ಸರಿಸುವಂತೆ ಅಧಿಕಾರಿಗಳು ಒತ್ತಾಯಿಸಿದರು. ಅಧಿಕಾರಿಗಳ ಸೂಚನೆಯನ್ನು ಧಿಕ್ಕರಿಸಿದ ವ್ಯಾಪಾರಸ್ಥರು ಯಾವುದೇ ಕಾರಣಕ್ಕೂ ನಾವು ಅಂಗಡಿಗಳನ್ನು ಪಕ್ಕಕ್ಕೆ ಸರಿಸುವುದಿಲ್ಲ, ಅದು ಏನು ಮಾಡಿಕೊಳ್ಳುತ್ತೀರೋ ಮಾಡಿಕೊಳ್ಳಿ ಎಂದು ಸವಾಲು ಹಾಕಿ ಮಾತಿನ ಚಕಮಕಿ ನಡೆಸಿದರು. ಈ ವೇಳೆ ಪೊಲೀಸರ ರಕ್ಷಣೆಯೊಂದಿಗೆ ಹಣ್ಣುಗಳನ್ನು ಪುರಸಭೆ ವಾಹನಕ್ಕೆ ತುಂಬಿಕೊಂಡು ಬಲವಂತವಾಗಿ ತೆರವು ಮಾಡಿಸಲಾಯಿತು.
ತುಂಬ್ಕೊಂಡು ಹೋಗ್ಲಿ ಅವರು. ಏನ್ ತಗೋ ತುಂಬ್ಕೊಂಡು ಹೋಗ್ಬೋದು, ಇನ್ನು ಗಾಡಿನೂ ತಳ್ಕೊಂಡು ಹೋಗ್ಬೋದು. ನಿಮ್ಗೆ ಕಾದೈತೆ ಮಾರಿ ಹಬ್ಬ ಕೋರ್ಟಲ್ಲಿ ಮೀಟು. ನಾ ಮಾಡ್ಲಿಲ್ಲ, ನಮ್ಮ ಅಪ್ಪನ ತುಣಿ ಬಿಡ್ತೀನಲ್ಲ. ಇನ್ನೊಂದು ವಾರಕ್ಕೆ ಅಷ್ಟೇ ಮಾಡಿಸ್ತೀನಿ ಜಾಗಕ್ಕೆ. ಹಾ, ಮಾಡ್ಕೊಳ್ಳಿ, ರೆಕಾರ್ಡ್ ಮಾಡ್ಕೊಳ್ಳಿ. ನೀವು ಎರಡನೇ ಸರಿ ನನಗೆ ತೊಂದರೆ ಕೊಡ್ತಾ ಇರೋದು. ತೊಂಬೆ ತೊಂಬೆ. ಹಾ, ಒಂದೂವರೆ ಲಕ್ಷ ರೂಪಾಯಿ ಮಾಲು ಹೆಂಗ್ ಬೇಕಾದ್ರೆ ತುಂಬೋದು.